ಎಲ್ಲರಿಗೂ ನಮಸ್ಕಾರ, ಬೆಳಗಿನ ಶುಭೋದಯಗಳು. ದಸರಾ ಡ್ಯೂಟಿ ಹಂಗೋ ಹಿಂಗೋ ಒಂದು ತಿಂಗಳು ಕಂಪ್ಲೀಟ್ ಮಾಡಿಕೊಂಡು ನಮ್ಮೂರಿಗೆ ಬಂದು ಒಂದೇ ದಿನ ರೆಸ್ಟ್ ಮಾಡಿದ್ದು. ಸಂಜೆ ನಮ್ಮಣ್ಣ ಫೋನ್ ಮಾಡಿದ್ರು, ಲೋಡ್ ಇದೆ ಲೋಡಿಗೆ ಬಾ ಅಂತ. ಅಲ್ಲಿಂದ ನಾನು ಆಯಿತು ಅಣ್ಣ ಬರ್ತೀನಿ ಅಂದ್ಬಿಟ್ಟು ಹೇಳ್ಬಿಟ್ಟು ಬೆಳಗ್ಗೆ ಹೊರಟೆ. ಹೊರಟ ತಕ್ಷಣ ಬಂದು ಲೇಬರ್ ಹತ್ಕೊಂಡ್ರು. ಅಲ್ಲಿಂದ ಲೇಬರೆಲ್ಲ ಕರ್ಕೊಂಡು ತೋಟಕ್ಕೆ ಬಂದೆ. ಇವನೇ ನೋಡಿ ನಮ್ಮ ದೋಸ್ತ, ಕಟಿಂಗಲ್ಲಿ ಇವಾಗ ಎಕ್ಸ್ಪರ್ಟ್ ಆಗಿಬಿಟ್ಟಿದ್ದಾನೆ. ತುಂಬ ಚೆನ್ನಾಗಿ ಬಾಳೆಕಾಯಿ ಕಟಿಂಗ್ ಎಲ್ಲ ಮಾಡ್ತಾನೆ, ಸೆಲೆಕ್ಷನು ಹಂಗೆ ಮಾಡ್ತಾನೆ. ಕಾಯಿ ನೋಡೋದ್ರಲ್ಲಿ ನಿಪುಣ. ಕಾಯಿಗಳಂತೂ ಒಳ್ಳೆ ಕ್ವಾಲಿಟಿ ಇದೆ, ಎಲ್ಲ ಫಸ್ಟ್ ಕ್ವಾಲಿಟಿ ಕಾಯಿಗಳೇ. ಆವ್ರೇಜು ಹನ್ನೆರಡು ಕೆ ಜಿ ಹತ್ತು ಕೆ ಜಿ ಮೇಲೆ ಬರುತ್ತೆ. ಚೆನ್ನಾಗಿದೆ ಕಾಯಿಗಳು, ಒಳ್ಳೆ ಟೈಟ್ ಇದೆ ಎಲ್ಲ. ಒಂದು ಕಡೆ ತರೀತಾ ಇದ್ರೆ ಒಂದು ಕಡೆ ಲಾಟ್ ಹೊಡ್ಯಕ್ಕೆ ಸ್ಟಾರ್ಟ್ ಮಾಡಿದ್ರು ಬೇಗ ಬೇಗ. ಅಲ್ಲಿಂದ ಬೇಗ ಬೇಗ ಎಲ್ಲ ಲಾಟ್ ಹೊಡ್ಕೊಂಡ್ರು. ಒಂದು ಕಡೆ ಗಾಡಿಗೆ ಸೊಪ್ಪು ಹಾಕೊ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಮ್ಮ ದೋಸ್ತ ಮತ್ತು ಇನ್ನೊಬ್ರಣ್ಣ ಇಬ್ಬರು ಸೇರ್ಕೊಂಡು ಸೊಪ್ಪು ಹಾಕೊ ಬಂದರು. ಬೇಗ ಬೇಗನೂ ಲೋಡ್ ಮಾಡ್ಕೊಂಡ್ರು. ಎಷ್ಟು ಫಾಸ್ಟಾಗಿ ಲೋಡ್ ಮಾಡ್ತಾರೆ, ಅಟ್ಟಿ ಹೊಡಿತಾರೆ ಅಂದರೆ ಭಯಂಕರ ಫಾಸ್ಟಾಗಿ ಕೆಲಸ ಮಾಡ್ತಾರೆ. ಕಟಿಂಗು ಅಷ್ಟೇ, ಹೊರೋದು ಅಷ್ಟೇ, ಜೊತೆಗೆ ಲೋಡಿಂಗು ಅಷ್ಟೇ, ಅಷ್ಟೇ ಫಾಸ್ಟಾಗಿ ಕೆಲಸ ಮಾಡ್ತಾರೆ. ಅದ್ಭುತವಾಗಿ ಕೆಲಸಗಾರರು ಬೇಗ ಬೇಗ ಅಂತೂ ಕೆಲಸ ಮುಗಿಸ್ಕೊಂಡ್ರು. ಹಂಗೇನೆ ಲೋಡು ಸುಧಾ ಬೇಗ ಬೇಗ ಮಾಡ್ಕೊಂಡ್ರು. ಮುಕ್ಕಾಲು ಗಂಟೆಲೇನೋ ಲೋಡೇ ಮುಗಿಸ್ಬಿಟ್ರು. ಇವತ್ತು ಲೋಡ್ ಮುಗಿಸ್ಕೊಂಡು ಪಟಾಪಟ ಅಂತ ಹಗ್ಗ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ರು. ಎಷ್ಟು ಬೇಗ ಹಗ್ಗ ಹಾಕಿದ್ರು ಅನ್ನೋದು ಗೊತ್ತಾಗಿಲ್ಲ. ಚೆನ್ನಾಗಿ ಹಗ್ಗ ಕೊಟ್ಟರು. ಟಾರ್ಪಲ್ ಹಗ್ಗ ಎಲ್ಲ ನೀಟಾಗಿ ಹಾಕಿ ಡೈಮಂಡ್ ಕಟ್ ಹಗ್ಗ ಹಾಕ್ಕೊಟ್ರು. ನೋಡಿ ಅದ್ಭುತವಾಗಿ ಕಾಣಿಸ್ತಾ ಇದೆ ಹಗ್ಗ ಹಾಕಿರೋದಂತೂ. ಅಂದರೆ ಟಾರ್ಪಲ್ ಚೆನ್ನಾಗಿದ್ರೆ ಹಗ್ಗ ಚೆನ್ನಾಗಿ ಕುಂತ್ಕೊಳ್ಳುತ್ತೆ. ಟಾರ್ಪಲ್ ಹಳೆದ್ರೆ ಹಾಕಿರೋದ್ರಿಂದ ಕುಂತ್ಕೊಳ್ಳಿಲ್ಲ ಸರಿಯಾಗಿ. ಅಲ್ಲಿಂದ ಹೊರಟಿದ್ದೆ, ಬೇಗ ಮುಗೀತಲ್ಲ. ಹೋಗ್ಬಿಟ್ಟು ನಮ್ಮ ಅಣ್ಣನ ಮನೆ ಹತ್ರನಾದರೂ ಹಾಕ ಮಲ್ಕೊಳ್ಳೋದು ಅಂದ್ಬಿಟ್ಟು ಹೋದೆ. ಅಲ್ಲಿ ಮಲಗಿದ್ದು ಸಂಜೆ ಎದ್ದು ನಮ್ಮ ಕೋಟೆಗೆ ಬಂದೆ. ಅಲ್ಲಿ ಪಾರ್ಟಿ ಹತ್ರ ಅಮೌಂಟ್ ಇಸ್ಕೊಂಡು ಡೀಸೆಲ್ ಹಾಕ್ಸ್ಕೊಂಡು ಅಲ್ಲಿಂದ ನಾನು ಹೊರಟಿದ್ದೆ ಹುಣಸೂರು ಕಡೆ. ನಮ್ಮ ಅಣ್ಣ ಯಾಕಂದರೆ ಹುಣಸೂರಿಗೆ ಬರ್ತೀನಿ ಅಂತ ಹೇಳಿದ್ರು. ಅಲ್ಲೇ ಮಡಿಕೇರಿ ಮೈಸೂರು ಹೈವೇದಲ್ಲಿ ಬಂಕ್ ಹತ್ರ ಹಾಕೊಂಡು ವೆಯ್ಟ್ ಮಾಡಿದೆ. ನಮ್ಮ ಅಣ್ಣ ಬಂದರು. ಅಲ್ಲಿಂದ ನಾವು ಹೊರಟಿದ್ದೆ ಕೆ ಆರ್ ನಗರ ಮಾರ್ಗ. ಕೆ ಆರ್ ನಗರ, ಹಾಸನ, ಬೇಲೂರು, ಚಿಕ್ಕಮಗಳೂರು ಆ ಕಡೆಯಿಂದ ಹೊರಟು ದಯವಿಟ್ಟು ನೈಟ್ ಟೈಮ್ ಗಾಡಿ ಓಡಿಸ್ಬೇಕಾದ್ರೆ ಆದಷ್ಟು ಲೋ ಬೀಮ್ ಹಾಕೊಂಡು ಗಾಡಿ ಓಡಿಸಿ. ಗಾಡಿ ಓಡಿಸ್ಬೇಕಾದ್ರೆ ಅಪೋಸಿಟ್ ಗಾಡಿ ಬರೋರಿಗೆ ತುಂಬಾ ಹಿಂಸೆ ಆಗುತ್ತೆ. ನಿಮಗೆ ಸುಲಭ ಆಗುತ್ತೆ ಅನ್ಕೋತೀರ, ಆಗಲ್ಲ, ನಿಮಗೂ ಕಷ್ಟ ಆಗುತ್ತೆ. ಆದಷ್ಟು ಲೋ ಬೀಮ್ ಹಾಕೊಂಡು ಗಾಡಿ ಓಡಿಸಿ. ರೋಡು ಕ್ಲಿಯರ್ ಆಗಿರುತ್ತೆ, ಹಳ್ಳ ಕೊಳ್ಳಗಳು ನೀಟಾಗಿ ಕಾಣಿಸ್ತದೆ. ಅಲ್ಲಿಂದ ಹತ್ತತ್ರ ಮೊಸಳೆ ಹೊಸಳ್ಳಿ ಹತ್ತತ್ರ ಹೋದೋ, ಮಳೆ ಜಾಸ್ತಿ ಆಗ್ಬಿಡ್ತು. ಮುಂದೆ ರೋಡು ಸುಧಾ ಕಾಣಿಸ್ತಿರ್ಲಿಲ್ಲ, ಅಷ್ಟೊಂದು ಮಳೆ. ಹಾಸನಕ್ಕೆ ಬಂದಾಗ ಒಂದು ಸ್ವಲ್ಪ ಕಡಿಮೆ ಆಯಿತು. ಹಾಸನಾಂಬೆದು ಜಾತ್ರೆ ಬೇರೆ ನಡೀತಾ ಇದೆಯಲ್ಲ, ಸೇಮ್ ಮೈಸೂರಲ್ಲಿ ಯಾವ ರೀತಿ ಮಾಡಿದ್ದಾರೆ ಅದೇ ರೀತಿ ಲೈಟಿಂಗ್ಸ್ ಮಾಡಿದ್ದಾರೆ. ಅಲ್ಲಿಂದ ಚಿಕ್ಕಮಂಗ್ಳೂರಿಗೆ ಬಂದು, ಚಿಕ್ಕಮಂಗ್ಳೂರು ಹತ್ರ ಬಂದು ಮಂಡಿ ಹತ್ರ ಗಾಡಿ ಹಾಕ್ಬಿಟ್ಟು ಅನ್ಲೋಡ್ ಅಂತೂ ಬೇಗ ಬೇಗ ಆಗೋಯ್ತು. ಯಾಕಂದರೆ ನಾವು ಅನ್ಲೋಡ್ ಮಾಡ್ತಿದ್ರಿಂದ ವೀಡಿಯೋಗಳು ಮಾಡೋಕ್ಕಾಗಲಿಲ್ಲ. ಅಲ್ಲಿಂದ ನಾವು ಹೊರಟಿದ್ದೆ, ಪಟ್ಟಿ ಗಿಟ್ಟಿ ಎಲ್ಲ ಇಸ್ಕೊಂಡು ರಿಟರ್ನ್ ಹೊರಟು. ಲೋಡ್ ಇತ್ತು ಅಂತ ಹೇಳಿದ್ರು, ಅದಕ್ಕೆ ಹೊರಟು. ಮಧ್ಯೆ ಬಂದಾಗ ಕಾಯಿ ಸೆಟ್ ಆಗಿರಲಿಲ್ಲ, ಅದಕ್ಕೆ ಬೇಡ ಅಂದರು. ನಿಧಾನಕ್ಕೆ ಬರ್ತಾಯಿದ್ದ. ಹಾಸನಲ್ಲಂತೂ ಹೆವಿ ಟ್ರಾಫಿಕ್ಕು, ಜಾತ್ರೆ ನಡೀತಾ ಇರೋದ್ರಿಂದ ತುಂಬ ಕಷ್ಟ ಆಗೋಯ್ತು ಎಲ್ಲ. ಇನ್ನು ಹೊರ ರಾಜ್ಯಗಳ ಬಾಡಿಗೆಗಳ ವಿಡಿಯೋಗಳಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.